ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಹರ್ಷಿತ್. ಬಂಧುಗಳೇ, ಇಷ್ಟರವರೆಗೆ ನನಗೆ ವೀಡಿಯೋ ಹಾಕ್ಲಿಕ್ಕೆ ಆಗ್ತಿರಲಿಲ್ಲ. ಯಾಕೆ ಅಂತೇಳಿದರೆ ನನ್ನ ಜಿಮೇಲ್ ಐಡಿಯನ್ನು ಬ್ಲಾಕ್ ಮಾಡಿಟ್ಟಿದ್ದರು. ಇದು ಯಾವ ರೀಸನ್, ಯಾಕೆ, ಎಂತ ಅಂತ ಯಾವುದು ಕೂಡ ನನಗೂ ಗೊತ್ತಾಗ್ತಿಲ್ಲ. ಅವರು ಯಾವ ರೀತಿಯಾದಂತಹ ಒಂದು ಪವರನ್ನು ಯೂಸ್ ಮಾಡ್ತಾರೆ ಅಂತೇಳಿ ಆಗಿದ್ದರೆ, ನಾನು ಜನರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕಳಿಸುವ ಅಂತ, ಅಂದರೆ ನ್ಯೂಸ್ ಒಳ್ಳೆಯ ಒಳ್ಳೆಯ ಕಂಟೆಂಟನ್ನು ಜನಗಳಿಗೆ ತಲುಪಿಸುವ ಹಾಗೆ ಮಾಡುವ, ಅವರಿಗೂ ಸ್ವಲ್ಪ ಮನವರಿಕೆಯನ್ನು ಮಾಡುವ ಅಂತೇಳಿ ನಾನು ಏನು ವಿಡಿಯೋವನ್ನು ಹಾಕ್ತಾ ಇದ್ದರೆ, ಈ ಕೆಲವು ಕಚಡಗಳಿದ್ದಾರಲ್ಲ, ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇದು ತಮ್ಮ ಮಾನಭಂಗಿಗ ಹರಾಜಾಗ್ತದೆ, ಏನು ನಮ್ಮದೇನು ವಿಷಯ ಎಲ್ಲರಿಗೂ ಗೊತ್ತಾಗ್ತದೆ, ಅದನ್ನು ಗೊತ್ತಾಗದ ರೀತಿಯಲ್ಲಿ ಮಾಡುವ ಒಂದು ಕೆಟ್ಟ ದೃಷ್ಟಿಯಿಂದ ಏನು ಮಾಡ್ತಾರೆ ಅಂತ ಹೇಳಿದರೆ, ನಮ್ಮ ಜಿಮೇಲ್ ಐಡಿಯನ್ನೇ ಬ್ಲಾಕ್ ಮಾಡಿಡುವಂಥದ್ದು. ಅದು ಹೇಗೆ ಅವರಿಗೆ ಕಾಂಟ್ಯಾಕ್ಟ್ ಉಂಟಾ ಇನ್ನು ಅವರಿಗೆ ಮತ್ತು ಈ ಯೂಟ್ಯೂಬ್ ಕಂಪನಿಗೆ ಎಂತ ಅಂತ ಗೊತ್ತಾಗ್ತಿಲ್ಲ. ಬಟ್ ನಾನು ಅದಕ್ಕೆ ಯಾವ ರೀತಿಯಾದಂತಹ ಪಾಸ್ವರ್ಡನ್ನು ಹಾಕಿದ್ದೆ ಅಂತೇಳಿ ಆಗಿದ್ದರೆ, ನನಗೆ ಅದು ಮರೆತೋಗಿದೆ ಆ ಪಾಸ್ವರ್ಡ್. ಅಂತಹ ಒಂದು ಕಷ್ಟದ ಪಾಸ್ವರ್ಡನ್ನು ಹಾಕಿದ್ದೇನೆ ನಾನು. ಬಟ್ ನಾನು ಅದನ್ನು ಬುಕ್ಕಲ್ಲಿ ಬರೆದಿಟ್ಟಿದ್ದೆ. ಅದು ನನಗೆ ಅದನ್ನು ರಿಯಾಕ್ಟಿವ್ ಮಾಡಲಿಕ್ಕೆ ಆಗ್ತಿರಲಿಲ್ಲ ಆ ಜಿಮೇಲ್ ಐಡಿಯನ್ನು. ನಾನು ನನ್ನ ಚಾನಲ್ ಹಿಂದೆ ನಾನು ಇದೇ ಒಂದು ಜೂನಲ್ಲಿ ಕಳೆದ ವರ್ಷ ಸ್ಟಾರ್ಟ್ ಮಾಡಿದ್ದು. ಬಟ್ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಿದ್ದೆ, ಸಡನ್ನಾಗಿ ಬ್ಲಾಕ್ ಆಗಿ ಹೋಯಿತು. ನನಗೆ ಅದರಲ್ಲಿ ವೀಡಿಯೋ ಹಾಕಲಿಕ್ಕೆ ಏನು ಮಾಡೋದು ಎಂತ ಸಹ ಗೊತ್ತಾಗಲಿಲ್ಲ. ಇಷ್ಟರವರೆಗೆ ನಾನು ಕಾದಿದ್ದೇನೆ. ಮೊನ್ನೆ ನಾನು ಹೋಗಿ ಅದನ್ನು ಹೇಗಾದರೂ ಮಾಡಿ ಆ ಚಾನಲನ್ನೇ ಡಿಲೀಟ್ ಮಾಡಿ, ಬಟ್ ಅದು ಡಿಲೀಟ್ ಆಗಿದ್ದ ಚಾನಲನ್ನು ವಾಪಸ್ ರೀಆಕ್ಟಿವ್ ಮಾಡಿದ್ದೇನೆ. ಹೇಗೆ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ. ಇದು ಸೈಬರಿಗೆಲ್ಲ ಹೋಗಿ ಅದನ್ನು ಸರಿ ಮಾಡಿಸಿ ಈಗ ವಾಪಸ್ ವೀಡಿಯೋವನ್ನು ಹಾಕ್ತಿದ್ದೇನೆ. ಬಂಧುಗಳೇ, ನಿಮ್ಮದೊಂದು ಸಪೋರ್ಟ್ ನನಗೆ ಮೇಯ್ನ್ ಬೇಕಾಗ್ತದೆ ಇದಕ್ಕೆ. ಯಾಕೆ ಅಂತ ಹೇಳಿದರೆ, ಇಂತಹ ಒಂದು ಸಂದರ್ಭಗಳಲ್ಲಿ ಏನು ಮಾಡ್ತಾರೆ, ನಾವು ಒಳ್ಳೆಯ ನಾವೇ ಕಷ್ಟಪಟ್ಟು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ ಅದನ್ನು ಬೆಳೆಸಿ ಹೀಗಿರುವಾಗ ಇಂತಹ ಸಂದರ್ಭದಲ್ಲಿ ಅದನ್ನು ಯಾರೋ ಬಂದು ಅದನ್ನು ಬ್ಲಾಕ್ ಮಾಡಿಸುವಂಥದ್ದು, ಸುಮ್ಮನೆ ಸುಮ್ಮನೆ ಬ್ಲಾಕ್ ಮಾಡಿಸುವಂಥದ್ದು. ಇದು ಎಸ್ಪೆಷಲಿ ಯಾಕೆ ಅಂತ ಹೇಳಿದರೆ, ನಾನೊಂದು ವೀಡಿಯೋವನ್ನು ಹಾಕಿದ್ದೆ, ಅದು ಸೌಜನ್ಯ ಪರದ ವೀಡಿಯೋ, ಸೌಜನ್ಯ ಪರ ಒಂದು ಹೋರಾಟದ ವೀಡಿಯೋವನ್ನು ಹಾಕಿದ್ದೆ. ಜಸ್ಟ್ ನಾನಷ್ಟೇ ವಾಯ್ಸ್ ಮಾತ್ರ ನಾನು ರೈಸ್ ಮಾಡಿದ್ದು, ಬೇರೆ ಯಾವುದೇ ಅವರ ಫೋಟೋ ಆಗಿರಲಿ ಯಾವುದೇ ಒಂದು ಅದರಲ್ಲಿ ನಾನು ಏನು ಇನ್ಕ್ಲೂಡ್ ಮಾಡಿರಲಿಲ್ಲ ಆ ವಿಡಿಯೋದಲ್ಲಿ. ಜಸ್ಟ್ ನಾನು ಅದಲ್ಲದೆ ನನ್ನ ಫೇಸನ್ನು ಕೂಡ ರಿವೈಸ್ ಮಾಡಿರಲಿಲ್ಲ. ಜಸ್ಟ್ ನಾನೊಂದು ವೀಡಿಯೋವನ್ನು ಮಾತ್ರ ಹಾಕಿದ್ದೆ, ಒಂದು ಅವಳ ಒಂದು ಫೋಟೋ ಹಾಕಿ ಜಸ್ಟ್ ಒಂದು ವಾಯ್ಸ್ ನನ್ನದೇ ಒಂದು ಧ್ವನಿಯನ್ನು ಎತ್ತುತ್ತಿದ್ದೆ. ಅದಕ್ಕೆ ಒಂದು ಇಷ್ಟೆಲ್ಲ ಮಾಡ್ತಾರೆ ಅಂತ ಆಗಿದ್ರೆ, ಅದೇ ಎಷ್ಟೋ ಜನ ಯೂಟ್ಯೂಬರ್ಸ್, ಎಷ್ಟೋ ಜನ ನ್ಯೂಸ್ ಚಾನಲ್ಸ್ಗಳು ಅವರ ಫೋಟೋವನ್ನೇ ಇಟ್ಟು ಎಸ್ಪೆಷಲಿ ಇವರೇ ಅಂತೇಳಿ ಹೆಸರನ್ನು ಕರೆದು ವೀಡಿಯೋವನ್ನು ಮಾಡಿದ್ದಾರೆ. ಅವರದ್ದು ಚಾನಲನ್ನು ಯಾವುದೇ ಕಾರಣಕ್ಕೂ ಡಿಲೀಟ್ ಮಾಡಿಲ್ಲ. ಬಟ್ ನಂದು ಯಾಕೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಬಂಧುಗಳೇ, ಇದಕ್ಕೆ ನಿಮ್ಮ ಸಪೋರ್ಟ್ is very important. ಯಾಕೆಂತ ಹೇಳಿದರೆ, ಇಂತಹ ಸಂದರ್ಭದಲ್ಲಿ ನನಗೆ ಏನಾಗಿತ್ತು ಅಂತ ಹೇಳಿದರೆ, ಮೊನ್ನೆಯಿಂದ ತುಂಬ ಟೆನ್ಷನ್ ಆಗ್ತಿತ್ತು. ಯಾಕೆಂತ ಹೇಳಿದರೆ, ನಾನು ಅಷ್ಟು ಕಷ್ಟಪಟ್ಟು ಆ ಚಾನಲನ್ನು ಏನು ಬೆಳೆಸಿ ಬೆಳೆಸಿ ಅಂತ ಹೇಳಿದರೆ ತುಂಬ ಸಬ್ಸ್ಕ್ರೈಬರ್ ಆಗಿರಲಿಲ್ಲ, ಬಟ್ ಒಂದು 300 ಆದರೂ ಆಗಿದ್ದಾರಲ್ವ, ಅದೇ ನಂದೊಂದು ಪುಣ್ಯ. ಅಷ್ಟು ಆಗಿದ್ದಾರೆ ಅಂತ ಹೇಳಿದರೆ ಅದನ್ನು ವಾಪಸ್ ಮಾಡಬೇಕಿದ್ರೆ ನನಗೆ ಅಷ್ಟು ಸುಲಭ ಉಂಟಾ? ಎಷ್ಟು ಕಷ್ಟ ಉಂಟು. ಜನಗಳಿಗೆ ನನ್ನದೊಂದು ವಾಯ್ಸ್ ಇಷ್ಟ ಆಗಬೇಕು, ನಾನು ಹೇಳುವಂಥ ಒಂದು ಸ್ಟೈಲ್ ಅವರಿಗೆ ಇಷ್ಟ ಆಗಬೇಕು, ನಾನು ಹೇಳುವಂತಹ ಒಂದು ನ್ಯೂಸ್ ಅವರಿಗೆ ಒಂದು ಎಂತ ತಲೆಗೆ ಹೋಗುವ ರೀತಿಯಲ್ಲಿ ಇರಬೇಕು. ಸೊ ಅಂತಹ ಕಂಟೆಂಟನ್ನು ನಾನು ತಂದು ಹಾಕ್ತಿದ್ದೆ. ಅದು ಈಗಲೂ ನಾನು ಮುಂದುವರಿತೇನೆ ಬಂಧುಗಳೇ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇದು ಇಂತಹ ಒಂದು ನ್ಯೂಸ್ ಚಾನಲ್ನೆಲ್ಲಾದರೂ ಡಿಲೀಟ್ ಒಂದು ವೇಳೆ ಮಾಡಿದರೂ ಕೂಡ ಏನು ಮಾಡಬೇಕು, ನಾನು ಬೇರೊಂದು ಚಾನಲ್ನ ಸ್ಟಾರ್ಟ್ ಮಾಡಿ ಅದರ ಲಿಂಕನ್ನು ನಾನು BIG SKY KANNADA ಅಂತೇಳಿ ಒಂದು ಹ್ಯಾಶ್ ಟ್ಯಾಗನ್ನು ಹಾಕಿ ಅದನ್ನು ಹಾಕ್ತೇನೆ. ಸೊ ಅದು ಸಿಕ್ಕರೆ ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಹೇಳಲಿಕ್ಕಾಗೋದಿಲ್ಲ, ಮುಂದಿನ ಸಂದರ್ಭಗಳಲ್ಲಿ ನಾನು ಎಂತಾದರೂ ಒಂದು ನ್ಯೂಸ್ ಹಾಕ್ತಾ ಇದ್ದರೆ ಅವರು ಹಾಗೆ ಮಾಡಲಿಕ್ಕೂ ಸಾಕು. ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನಗೆ ಗೊತ್ತು. ಈಗ ನನಗೆ ಸಿಟ್ಟು ಬರ್ತಾ ಉಂಟು ಅಷ್ಟು. ಯಾಕೆಂತ ಹೇಳಿದ್ರೆ ನಾನು ಅಷ್ಟು ಕಷ್ಟಪಟ್ಟು ಈ ಚಾನಲನ್ನು ಬೆಳೆಸಿದ್ದು. ಹಾಗಿರುವಾಗ ಹೀಗೆಲ್ಲ ಮಾಡ್ಬೋದಾ ಅಂತ ನಾನು ಕ್ವಶನ್ ಮಾಡೋದು. ಅದು ಯಾರೇ ಆಗಿರಲಿ, ನನಗೆ ಯಾರು ಮಾಡಿದ್ದು ಅಂತೇಳಿ ನಂಗೆ ಕನ್ಫರ್ಮ್ ಆಗಿ ಗೊತ್ತೂ ಇಲ್ಲ, ಆ ವ್ಯಕ್ತಿಯ ಪರ್ಟಿಕ್ಯುಲರ್ ನೇಮು ಗೊತ್ತಿಲ್ಲ, ಅದು ಯಾರು ಪರ್ಟಿಕ್ಯುಲರ್ ವ್ಯಕ್ತಿ ಅಂತಲೂ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಜಸ್ಟ್ ವೀಡಿಯೋ ಮಾತ್ರ ಮಾಡ್ತಿದ್ದೇನೆ. ಇನ್ನು ವಾಪಸ್ ಡಿಲೀಟ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಾವು ಯಾರ ಹೆಸರನ್ನು ಕೂಡ ಕರೀಲೂ ಇಲ್ಲ, ಇಲ್ಲಿ ಮೆನ್ಷನ್ನು ಕೂಡ ಮಾಡಲಿಲ್ಲ. ನನಗೆ ಇನ್ನಾಗೋದು ಸ್ಪೆಷಲ್ ನಂಗೆ ಗೊತ್ತು ಅದು ಯಾರು ಡಿಲೀಟ್ ಮಾಡಿದ್ದು ಅಂತ ನಂಗೆ ಗೊತ್ತು, ಬಟ್ ನಾನು ಅದನ್ನು ರಿವೈಸ್ ಮಾಡಲಿಕ್ಕೆ ಹೋಗುದಿಲ್ಲ. ಯಾಕೆ ಬೇಕು ಸುಮ್ಮನೆ ಇಲ್ಲಾದರೆ? ಅಂತಹ ಒಂದು ಕೆಟ್ಟ ದೃಷ್ಟಿ ಯಾವ ಒಬ್ಬ ಮನುಷ್ಯನಿಗೂ ಕೂಡ ಇರಬಾರ್ದು. ಒಬ್ಬ ಒಳ್ಳೆಯದಾಗ್ತಿದ್ದಾನೆ, ಒಬ್ಬ ಒಳ್ಳೆಯವನಾಗ್ತಿದ್ದಾನೆ, ಒಬ್ಬ ಬೆಳೀತಿದ್ದಾನೆ ಅಂತೇಳಿ ಆಗಿದ್ರೆ ಅವನನ್ನು ಯಾವತ್ತಿಗೂ ಕೂಡ ಕೆಳಗೆ ತಳ್ಳಲಿಕ್ಕೆ ನೋಡಬಾರ್ದು. ಅದು ಒಳ್ಳೆಯದಲ್ಲ ಯಾವತ್ತಿಗೂ ಕೂಡ. ಯಾಕೆ ಸುಮ್ಮನೆ ಬೇರೊಬ್ಬರದ್ದು ಹಾಗೆಲ್ಲ ಮಾಡೋದು? ಈಗ ಪರ್ಟಿಕ್ಯುಲರ್ ಆಗಿ ನಿಮ್ಮ ಹೆಸರನ್ನು ಇಟ್ಟು, ನಿಮ್ಮ ವಿಡಿಯೋವನ್ನು ಇಟ್ಟು, ನಿಮ್ಮದು ಫೋಟೋವನ್ನು ಇಟ್ಟು ಅಂತೇಳಿ ನಿಮಗೇ ಒಂದು ನಿಮ್ಮದೇ ಪರ್ಟಿಕ್ಯುಲರ್ ಬಗ್ಗೆ ಮಾತಾಡ್ತಿದ್ದಾನೆ ಅಂತೇಳಿ ಆಗಿದ್ರೆ ಹಾಗೆ ಮಾಡಬೇಕು. ಸುಮ್ಮನೆ ಸುಮ್ಮನೆ ಏನು ಮಾಡೋದು, ಅದನ್ನು ಡಿಲೀಟ್ ಮಾಡಿಸುವಂಥದ್ದು ಜಸ್ಟ್ ಒಂದು ವಿಷಯ. ಅದೇ ನಂಗೆ ಗೊತ್ತಿಲ್ಲ, ಜಸ್ಟ್ ನಾನು ಸೌಜನ್ಯ ವಿಡಿಯೋ ಹಾಕಿದ್ದಕ್ಕೆ ಇದು ಡಿಲೀಟ್ ಆಗಿದ್ದ ಅಥವಾ ಬೇರೆ ತುಂಬ ವಿಡಿಯೋ ಹಾಕಿದ್ದಾನೆ ಅದಕ್ಕೋಸ್ಕರ ಡಿಲೀಟ್ ಆಗಿದ್ದ ಅಂತ ಗೊತ್ತಿಲ್ಲ. ಬಟ್ ಇದು ಹಾಕಿದ ವೀಡಿಯೋಸ್ಗಳೆಲ್ಲ ಉಂಟು ಈಗ. ಅದು ವಾಪಸ್ ಮಾರು ಬಂದಿದೆ, ಯಾವ ಹೇಗೆ ಬಂದಿದೆ ಅಂತ ನನಗೂ ಗೊತ್ತಿಲ್ಲ. ಆದರೂ ಸಹ ಯಾಕೆ ಒಮ್ಮೆ ಡಿಆಕ್ಟಿವ್ ಮಾಡಬೇಕು ಅದನ್ನು? ಸೊ ಬಂಧುಗಳೇ, ನಿಮ್ಮ ಸಪೋರ್ಟ್ ನನಗೆ ಯಾವತ್ತಿಗೂ ಇರಲಿ. ನಾನು ಇನ್ನು ಮುಂದೆ ವೀಡಿಯೋವನ್ನು ಹಾಕ್ತಾ ಇರ್ತೇನೆ, ಅದು ಕೂಡ ಒಳ್ಳೊಳ್ಳೆ ಕಂಟೆಂಟನ್ನು ತಂದು ನಾನು ನ್ಯೂಸನ್ನು ಹಾಕ್ತಾ ಇರ್ತೇನೆ. ಸೊ ಆದಷ್ಟು ಬೇಗ ನನಗೆ ಒಂದು 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. Then ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಮತ್ತೆ ಏನು ನಾನು ಅಂದರೆ ಎಕ್ಸ್ಪ್ಲೋರ್ ವೀಡಿಯೋನ ಮಾಡಲಿಕ್ಕೆ ಹೋಗ್ತೇನೆ. ಅಂದರೆ ಆ ಪರ್ಟಿಕ್ಯುಲರ್ ಜಾಗಕ್ಕೆ ಹೋಗಿ ಹಾಗೆ ಒಂದು ಪ್ಲ್ಯಾನನ್ನು ಇಟ್ಕೊಂಡಿದ್ದೇನೆ. ಬಟ್ ಈಗ ಫಸ್ಟಿಗೆ ನನಗೆ ಏನಾಗಬೇಕು ಅಂದರೆ, ನಾನು ಒಂದು ಒಂದು ಹಂತಕ್ಕೆ ಬೆಳೀಬೇಕು, ಆ ನಂತರ ನಾನು ಬರುವಂಥದ್ದು. ಯಾಕೆಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಸಡನ್ನಾಗಿ ನಾವು ಹಾಗೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ನಮಗೆ ಒಂದು ಸ್ವಲ್ಪ ಫಾಲೋವರ್ಸ್ ಇರಬೇಕು, ಅಥವಾ ಸ್ವಲ್ಪ ನಮಗೇನು ಏನು ನಮಗೆ ಫ್ಯಾನ್ಸ್ಗಳು ಅಂತ ಇರಬೇಕು. ಸೊ ಹಾಗಿರುವಾಗ ಮಾತ್ರ ನಾವೊಂದು ಹೋಗಿ ಅಂತಹ ಒಂದು ಪರ್ಟಿಕ್ಯುಲರ್ ಏರಿಯಾಕ್ಕೆ ಹೋಗಿ ವೀಡಿಯೋವನ್ನೆಲ್ಲ ಹಾಕ್ಬೋದು. ಇಲ್ಲಾಂದರೆ ನಮಗೆ ಯಾವುದೇ ಕಾರಣಕ್ಕಾಗಿ ಹಾಕುವ ಹಾಗಿಲ್ಲ. ಸೊ ಬಂಧುಗಳೇ, ನಿಮಗೇನನಿಸ್ತದೆ ನನ್ನ ಅನಿಸಿಕೆ, ನನ್ನ ದುಃಖ, ಅದನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು ವಿಡಿಯೋವನ್ನು ನೋಡಿದ್ದಕ್ಕಾಗಿ.